AI video ಮೂಲಕ ಪ್ರಚೋದನೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸಮೀರ್ನನ್ನ ನಾನ್ ಸ್ಟಾಪ್ ವಿಚಾರಣೆಗೊಳಪಡಿಸಲಾಗಿದೆ. ಬೆಳ್ತಂಗಡಿ ಪೊಲೀಸರು ಸಮೀರ್ಗೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸ್ತಾ ಇದ್ದಾರೆ. ನಿನ್ನೆ ಕೂಡ ಸುಮಾರು 5-6 ಗಂಟೆಗಳ ಕಾಲ ಆತನನ್ನ ವಿಚಾರಣೆಗೊಳಪಡಿಸಿದ್ರು, ನೂರಾರು ಪ್ರಶ್ನೆಗಳನ್ನು ಹಾಕಿದ್ರು. ಇವತ್ತು ಕೂಡ ಸಮೀರ್ಗೆ ಡ್ರಿಲ್ ಮಾಡ್ತಾ ಇದ್ದಾರೆ. 3 ಪ್ರಕರಣಗಳ ಬಗ್ಗೆ ಪೊಲೀಸರು ವಿಚಾರಣೆಯನ್ನ ನಡೆಸಿದ್ರು ನಿನ್ನೆ. ಇವತ್ತು ಮತ್ತೆ ಹಲವು ಪ್ರಶ್ನೆಗಳನ್ನ ಪೊಲೀಸರು ಕೇಳ್ತಾ ಇದ್ದಾರೆ ಬೆಳ್ತಂಗಡಿ ಠಾಣೆಯಲ್ಲಿ. ಅಂದ್ರೆ ಈ ವಿಡಿಯೋ ಅಪ್ಲೋಡ್ ಮಾಡಿದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಈಗಾಗಲೇ ಆತನ ಧ್ವನಿ ಮಾದರಿ ಕೂಡ ಸಂಗ್ರಹ ಮಾಡಿದ್ದಾರೆ. ಏನು ಪ್ರಚೋದನೆ ಕೊಟ್ಟಂಥ ಆರೋಪ, ಜೊತೆಗೆ ಖಾಸಗಿ ಸುದ್ದಿವಾಹಿನಿಯ ವರದಿಗಾರನ ಮೇಲೆ ಹಲ್ಲೆಯ ಆರೋಪ, ಜೊತೆಗೆ ಉಜಿರೆ ಹಾಸ್ಪಿಟಲ್ನಲ್ಲಿ ಆದಂಥ ಗಲಾಟೆಗೆ ಸಂಬಂಧಪಟ್ಟಂತೆ ಈ 3 ವಿಚಾರಗಳನ್ನ ಇಟ್ಕೊಂಡು ಸಮೀರ್ಗೆ ಪ್ರಶ್ನೆಗಳನ್ನು ಕೇಳಿದ್ರು. ಇವತ್ತು ಅದರ ಮುಂದುವರೆದ ಭಾಗವಾಗಿ ನಿನ್ನೆ ಕೇಳಿದ್ರು ಅವರು, ವಿಡಿಯೋ ಮಾಡೋಕ್ಕೆ ಹೇಳಿದ್ಯಾರು, ಯಾರಿದ್ದಾರೆ ಇದರಿಂದ, ಮಾಸ್ಕ್ ಮ್ಯಾನ್ ಏನಿದ್ದಾನೆ ಚಿನ್ನಯ್ಯ, ಒಂದು ಕಾಂಟ್ಯಾಕ್ಟ್ ಇದೆಯಾ, ನಂಬರ್ ಇದೆಯಾ, ಹೆಂಗೆ ಮೀಟ್ ಆದೆ, ಎಲ್ಲಿ ಮೀಟ್ ಆದೆ, ದುಡ್ಡು ಬಂದಿದೆಯಾ, ಯಾರು ಹೇಳಿದ್ರು ವಿಡಿಯೋ ಮಾಡೋಕ್ಕೆ, ಇದೆಲ್ಲ ನಿನ್ನೆ ಆಗಿತ್ತು. ಮುಂದುವರೆದ ಭಾಗವಾಗಿ ಆ ವಿಡಿಯೋ AI ಇದೇನು ಸೃಷ್ಟಿ ಮಾಡಿದ್ದ, ಆ ಕೆಲವೊಂದಿಷ್ಟು ವಿಚಾರಗಳನ್ನ ಬಹಿರಂಗ ಏನು ಮಾಡಿದ್ದ, ನೀನು ವೈಯಕ್ತಿಕವಾಗಿ ಏನಾದರೂ ನಿನ್ನ ಬುದ್ಧಿವಂತಿಕೆಯಿಂದ ಮಾಡಿದ್ದ ಅಥವಾ ಪ್ರಚೋದನಾತ್ಮಕವಾಗಿ ಏನೋ ಒಂದು ಗಲಭೆ ಎಬ್ಬಿಸಬೇಕು ಅಂತ ಹೇಳಿ ಮಾಡಿದ್ದ, ಫಂಡಿಂಗ್ ಏನಾದರೂ ಬೇರೆ ಬೇರೆ ಕಡೆಗಳಿಂದ ಆಗ್ತಾ ಇದೆಯಾ? ಯಾಕಂದರೆ ಆರೋಪ ಇತ್ತು ಸಮೀರ್ಗೆ ಎಲ್ಲೋ ಬೇರೆ ಕಡೆ ಮೂಲಗಳಿಂದ ಹಣ ಬರ್ತಿದೆಯಂತೆ, ರಾತ್ರೋರಾತ್ರಿ ಸಮೀರ್ ಕೋಟ್ಯಾಧೀಶನಾದಂತೆ ಅನ್ನುವಂಥ ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ. ಗೊತ್ತಿಲ್ಲ ಅದು ಆರೋಪ. ಅದಕ್ಕೂ ಸಂಬಂಧಪಟ್ಟಂಗೆ ಕೂಡ ಸಮೀರನಿಗೆ ಪ್ರಶ್ನೆಗಳನ್ನು ಪೊಲೀಸರು ಕೇಳಿದ್ದಾರೆ. ಅದರ ಜೊತೆಗೆ ಈ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಇದೆ ಅಲ್ವಾ, ಅದರ ಅರಿವೇನಾದರೂ ಸಮೀರ್ ನಿನಗಿದೆಯಾ? ಮಾಸ್ಕ್ ಮ್ಯಾನ್ ಹೇಳಿದ್ದೆಲ್ಲವೂ ಸತ್ಯ ಅಂತ ನೀನು ಹೆಂಗೆ ನಂಬದೆ? ಅಥವಾ ಆ ಒಂದು ಮಾಧ್ಯಮ ಪ್ರಕಟಣೆ ಏನಿತ್ತು, ಲಾಯರ್ ಮಾಸ್ಕ್ ಮ್ಯಾನ್ ಪರ ಲಾಯರ್ ಹೊರಡಿಸಿದ್ರು, ಅದನ್ನು ಇಟ್ಕೊಂಡು ನೀನು ಹೆಂಗೆ ಕಥೆಯನ್ನು ಹೆಣದೆ? ಯಾವ ಆಧಾರದ ಮೇಲೆ ನೀನು ಆ ವಿಡಿಯೋವನ್ನು ಮಾಡಿದೆ? ಅಪ್ಲೋಡ್ ಮಾಡಿದಂಥವ್ರು ಯಾರು? ಒಬ್ಬನೇ ಇದೆಯಾ, ಪಾರ್ಟ್ನರ್ ಇದ್ದಾರಾ ನಿನ್ನ ಚಾನಲ್ಗೆ? ಅಂದರೆ ದೂತ sameer md ಅಂತ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅದಕ್ಕೆ ಸಂಬಂಧಪಟ್ಟಂಗೆ ಅಪ್ಲೋಡ್ ಎಲ್ಲಿಂದ ಆಯಿತು, ಎಡಿಟ್ ಮಾಡಿದವ್ರು ಯಾರು, ಜೊತೆಗೆ ವಾಯ್ಸ್ ಓವರು ಕೊಟ್ಟಂಥವ್ರು ಯಾರು, ಅದಕ್ಕೆ ನಿಂದೇನಾ ವಾಯ್ಸು? ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಈಗ ಪೊಲೀಸರು ಏನಿದ್ದಾರೆ ಇಂಚಿಂಚು ಮಾಹಿತಿನ ಕಲೆ ಹಾಕ್ತಾ ಇದ್ದಾರೆ. ಈಗ ಅಲ್ಲಿ ಏನಾದರೂ ಸಮೀರ್ ಯಾವುದೇ ಮೂಲಗಳಿಲ್ಲದೆ ಅಥವಾ ಸಾಕ್ಷ್ಯಾಧಾರಗಳಿಲ್ಲದೆ ದಾಖಲೆಗಳ ರಹಿತವಾಗಿ ಈತ ಏನಾದರೂ ಆ ವಿಡಿಯೋವನ್ನು ಮಾಡಿದರೆ ಖಂಡಿತ ಆತನಿಗೆ ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಯಾಕಂದರೆ ಈಗ ಮಾಸ್ಕ್ ಮ್ಯಾನ್ ಏನಿದ್ದ ಚಿನ್ನಯ್ಯ, ಆತ ಹೇಳಿರೋದು ಕೂಡ ಬುರುಡೆ ಅನ್ನೋದು ಗೊತ್ತಾಯ್ತು ಈಗ ವಿಚಾರಣೆ ವೇಳೆ. ಹಾಗಾಗಿನೇ ಈಗ ಇವನು ವಿಡಿಯೋ ಏನು ಮಾಡಿದ್ದ, ನೂರಾರು ಹೆಣಗಳನ್ನು ಹೂತಿದ್ದ, ಭೀಮಾ ಅಂತ ಹೆಸರು ಕೊಟ್ಟ, ಆದರೆ ಒಂದು ಸಿಗಲಿಲ್ಲ ಅಲ್ಲಿ 6ನೇ ಪಾಯಿಂಟ್ ಬಿಟ್ಟು. ಹಾಗಾಗಿನೇ ಈಗ ಸಮೀರ್ ಹೇಳಿದ್ದೆಲ್ಲ ಸುಳ್ಳು ಅನ್ನುವಂಥ ಅರ್ಥ ಬರ್ತಾ ಇದೆ. ಮಾಸ್ಕ್ ಮ್ಯಾನ್ ಹೇಳಿಕೆಯ ಆಧಾರದ ಮೇಲೆ ಇವನು ಆ ವಿಡಿಯೋವನ್ನು ಮಾಡೋಣ, ಇಲ್ಲದೇ ಇದ್ರೆ ಹೆಂಗೆ ಮಾಡೋಕ್ಕಾಗತ್ತೆ ವಿಡಿಯೋನ? ಕಪೋಲ ಕಲ್ಪಿತ ಹೆಂಗಾಗತ್ತೆ? ಅದು ಇಸುವಿಯ ಸಮೇತವಾಗಿ ಯಾರಿಗೂ ಗೊತ್ತಾಗದಂಥ ಕೆಲವೊಂದಿಷ್ಟು ವಿಚಾರಗಳು ಸಮೀರನ್ಗೆ ಹೆಂಗೆ ಗೊತ್ತಾಯಿತು? ಮಾಸ್ಕ್ ಮ್ಯಾನ್ ಏನಾದರೂ ಭೇಟಿ ಮಾಡಿ ಹೇಳಿದ್ನ ಈತನನ್ನು? ಯಾವ ಪ್ರದೇಶದಲ್ಲಿ ಇವ್ರು ಮೀಟ್ ಆಗಿದ್ರು? ಈತನ ಹಿಂದೆ ಮತ್ತೆ ಯಾರ್ಯಾರಿದ್ದಾರೆ? ಯಾವುದಾದ್ರು ಬುರುಡೆ ಗ್ಯಾಂಗ್ ಏನಾದರೂ ಇದೆಯಾ ಇವನಿಂದೆ? ಫಂಡಿಂಗ್ ಆಗ್ತಾ ಇತ್ತಾ ಈತನಿಗೆ? ಈ ಎಲ್ಲ ಪ್ರಶ್ನೆಗಳನ್ನು ಈಗ ಪೊಲೀಸರು ಕೇಳಿದ್ದಾರೆ. ಸಮೀರ್ ಕೂಡ ದಾಖಲೆಗಳನ್ನು ಇಟ್ಕೊಂಡು ಬಂದಿದ್ದಾನೆ. ನೋಡಿ, ಹಿಂಗಿಂಗೆ ನಾನು ವಿಡಿಯೋ ಮಾಡಲಿಕ್ಕೆ ಕಾರಣಗಳು ಇದೆಲ್ಲವೂ ಕೂಡ ನಾನು ಅಧ್ಯಯನ ಮಾಡಿದ್ದೆ. ನನಗೂ ಕೂಡ ಕೆಲವೊಂದಿಷ್ಟು ವಿಚಾರಗಳು ಗೊತ್ತಿತ್ತು. ಅವರು ಇವ್ರನ್ನ ಸಂಪರ್ಕ ಮಾಡಿದೆ. ಯಾರನ್ನು ಸಂಪರ್ಕ ಮಾಡಿದೆ? ನೀನೇನಾದರೂ ಅಲ್ಲಿ ಹೋಗಿದ್ಯಾ? ಮಾಸ್ಕ್ ಮ್ಯಾನ್ ನಿಂಗೆ ಹೆಂಗೆ ಪರಿಚಯ ಆದ? ನಿನಗಾತನನ್ನು ಪರಿಚಯ ಮಾಡಿಸಿದವ್ರು ಯಾರು? ಇದೆಲ್ಲವನ್ನು ಕೂಡ ಸಮೀರ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಂದರೆ ನೂರಾರು ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಈಗ ಆ ವಿಡಿಯೋ ರೆಡಿ ಆಗಿದ್ದು ಎಲ್ಲಿ, ಹೇಗೆ ಮತ್ತು ಯಾರಿದ್ದಾರೆ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ.